ಏನ್ ಮಾಡಿದ್ರಿ ಅಕ್ಕಾರ? ಎಂತ ಕಾಲ ರೀ, ನಾನೆಲ್ಲೂ ಕೇಳಿಲ್ಲ, ಅರ್ತಿಲ್ಲ. ಏನ್ ಮಾಡ್ಬೇಕು ಈಗ ನಾನು? ಏನ್ ಮಾಡ್ಬೇಕು? ಬರ್ರಿ, ಆಕೆಗೆ ಕೊನೆ ಸಾರಿ ಈ ಕೂಸಿಗೆರ ಅವ್ರ ಅವನ ಮಗ ನೋಡ್ಲಿ. ಬರ್ರಿ, ಆಕೆ ಹತ್ರ ಹೋಗನ್, ಕರ್ಕೊಂಡು ಹೋಗನ್ ನಡ್ರಿ.
ಅತ್ತಿ, ಒಗದ್ ಬಿಡು ಈ ಕೂಸು. ನನಗೆ ಈ ಕೂಸು ಬೇಡ. ಈ ಕೂಸು ಹುಟ್ಟಿ ನನ್ನ ಹೆಂಡ್ತಿನ ಕಿತ್ಕೊಂಡೈತಿ. ನನಗೆ ಈ ಕೂಸು ಬೇಡ ಅತ್ತಿ, ಒಗದ್ ಬಿಡು ಎಲ್ಲರ. ಏನಪ್ಪ, ಒಳ್ಳೆ ಮಬ್ ಮಾತಾಡ್ದಂಗೆ ಮಾತಾಡ್ತೀಯಲ್ಲ. ಆ ನಿನಗರ ಸರಿ ಅನ್ಸುತ್ತೆ ಹಿಂಗೆ ಮಾತಾಡೋದು? ಅಲ್ಲಪ್ಪ, ಅದು ಜೀವೋ ಹುಲ್ಲು ಕಡ್ಡಿ ಅಲ್ಲದು ಒಗ್ಯಾನ ಅನ್ನಕ. ಬಾ, ನನ್ನ ಮಗಳು ಒಂದ್ಸರಿ ನಾವು ಕೊನೆ ಸರಿ ನೋಡಿ ಬರೋಣ ಬರ್ರಿ.
ನಡ್ರಿ, ಆ ಕೂಸಿಗೆ ತಾಯಿದು ಸ್ಪರ್ಶ ಸುಖರ ಸಿಗ್ಲಿ. ನಡೀರಿ ನಡೀರಿ. ನೋಡವ ಸುನೀತಾ, ನಿನ್ನ ಕೂಸ್ ನೋಡಯವ್ವ, ಹೆಂಗ್ ಮುಕ್ಕೊಂಡಿಯಲ್ಲ ತಾಯಿ, ನಿನ್ ಕೂಸ್ ನೋಡು. ಹೇಳ ನನ್ನ ಮಗಳ, ನೋಡವ, ನಿನ್ನ ಕೂಸ್ ನೋಡು. ಆಸೆ ಪಟ್ಟು ಹಡ್ದಿಯಲ್ಲ, ನೋಡ್ ನಿನ್ ಕೂಸು. ಒಮ್ಮೆ ಎದ್ದು ನಿನ್ ಕೂಸು ನೋಡ್ಬಾರ್ದ ನೀನು? ಎದ್ದೇಳ ಸುನೀತಾ, ಹೇಳ ಸುನೀತಾ, ನಿನ್ ಕೂಸ್ ನೋಡ, ನಿನ್ ಕೂಸ್ ನೋಡು, ಒಮ್ಮೆ ಎದ್ದು ಕಣ್ಣು ಬಿಟ್ಟು ನೋಡ್ಲೆ ಸುನೀತಾ.
ಅಕ್ಕರ, ಆ ಕೂಸ್ನ ಹಾಕಿ ಬಾಜು ಮಲಗಿಸ್ರಿ, ಮಲಗಿಸ್ರಿ.
ನೋಡ ಏ ತಂಗಿ, ಏ ಸುನೀತವ, ನೋಡ, ನಿನ್ ಕೂಸ್ ನೋಡು, ಒಮ್ಮೆ ನೋಡು. ನೋಡ ಯವ್ವ ಸುನೀತಾ, ನಿನ್ ಕೂಸ್ ಅಳಕತ್ತೈತಿ ನೋಡು. ಒಮ್ಮೆ ಕಣ್ಣು ಬಿಟ್ಟು ನೀನು ಕೂಸ್ ಅಳಕತ್ತೈತಿ ನೋಡು, ನೋಡು, ನೋಡ ನನ್ನ ಮಗಳ, ನೋಡು. ಒಮ್ಮೆ ಕಣ್ಣು ಬಿಟ್ಟು ನಿನ್ನ ಮಗು ನೋಡ ಯವ್ವ, ನಿನ್ನ ಕೂಸು ಅಳಕತ್ತೈತಿ. ಸಮಾಧಾನ ಮಾಡಾರ ಯಾರು ಇಲ್ಲ. ನೋಡ ನೋಡು, ನೀನ ಹೆತ್ತು ಹೊತ್ತು ನೀ ಸಾಕ್ಬೇಕಾಗಿರೋ ಕೂಸು ಅನಾಥ ಮಾಡಿ ಹೋಗ್ಬಾಡ್ಲೆ ಸುನೀತಿ. ನೋಡ್ಲೆ, ಒಮ್ಮೆ ನೋಡ್ಲೆ. ಹೇಳ, ಸುಮ್ನಿರ ಯಪ್ಪ, ಸುಮ್ನಿರು, ಅಳಬೇಡ, ಸುಮ್ನಿರು. ಹೌದಪ್ಪ, ನಿಮ್ಮವನ ನಿಮ್ಮವನ, ಅಳಬೇಡ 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 ಯಪ್ಪ. ಸುನೀತಿ, ನೋಡಲೆ ನೋಡ್ಲೆ, ನಿನ್ನ ಮಗು ಅಳಕತ್ತೈತಿ, ನಿನ್ನ ಕೂಸದು. ಹೇಳು ಹೇಳು ಯವ್ವ ನನ್ನ ಮೊಮ್ಮಗಳ, ಅಳಬೇಡವ, ಸಮಾಧಾನ ಮಾಡ್ಕೊ. ಅಕ್ಕರ ತಗೋರಿ, ಕೂಸ್ ತಗೋರಿ, ಕೂಸ್ ತಗೋರಿ. ಎಂತ ಹಣೆ ಬರನ ಯವ್ವ ನಿಂದು. ಹುಟ್ಟತನ ತಾಯಿ ಕಳ್ಕೊಂಡು ತಾಯಿ ಮಟ್ನ್ಯಾಗ ಆರಾಮಾಗ ಆಡ್ಬೇಕಾಗಿರೋ ವಯಸ್ಸಿನಾಗ ಎಂತ ಕರ್ಮನ ನಿಂದು ನನ್ನ ಮೊಮ್ಮಗಳ, ಎಂತ ಕರ್ಮ. ಅಯ್ಯವ್ವ, ಅಳಬೇಡ. ಅಯ್ಯಯ್ಯೋ, ಎಂತ ಅಳಕತ್ತೆ ಯವ್ವ, ಪಾಪ. ಅವರು ಅಂತದಕ್ಕೂ ಗೊತ್ತಾತನ. ಅಳಬೇಡ ಅಳಬೇಡ, ಸುಮ್ನಾಗು. ಕೊಡ್ರಿ ಅಕ್ಕರ, ನನ್ನ ಕೈ ಕೊಡ್ರಿ ಕೂಸು, ನನ್ನ ಕೈ ಕೊಡ್ರಿ. ಅಯ್ಯ, ಅಮ್ಮ ಅನ್ನತ್ ನೋಡು, ಅವ್ವ ಅನ್ನತ್ ನೋಡ, ನಿನ್ ಕೂಸು ಅವ್ವ ಅನ್ನತ್ ನೋಡು.
ನೋಡ್ಲೆ ಸುನೀತಿ, ನಿನ್ ಕೂಸು ಅವ್ವ ಅವ್ವ ಅಂತ ಅಳಕತ್ತೈತ್ ನೋಡು. ಅಲ್ಲೋಡ ಅಲ್ಲೋಡ, ಅವ್ರ ಅವನ್ ಮಕ್ಕಳಿಗೆ ತಿಕ್ಕದ್ ನೋಡ, ನೋಡ್ಲೆ ನೋಡು. ಬಡ್ಬಿಡವ, ಅಳ್ಬೇಡ ಬಿಡವ. ನೀ ಏಟತ್ರನು ನಿಮ್ಮವ್ವ ನಿನ್ನ ಅಳು ಕೇಳಿ ಎದ್ದೇಳೋದಿಲ್ಲ. ಬಿಡು ಬಿಡು, ತಗೊಂಬಿಡ್ರಿ ತಗೊಂಬಿಡ್ರಿ, ಕೂಸು ತಗೊಳ್ರಿ. ನನ್ನ ಕೂಸು, ನನ್ನ ಕೂಸು, ನನ್ನ ಕೂಸು ಎಲ್ಲಿ ತಗೊಂಡು ಹೊಂಟಿರಿ? ನನ್ನ ಕೂಸು ಕೊಡ್ರಿ. ಸುನೀತಾ, ಸುನೀತಾ,
ಸುನೀತಾ, ಏ ಸುನೀತಾ, ಸುನೀತಾ.
ನನ್ನ ಮಗು, ನನ್ನ ಮಗು ಕೊಡ್ರಿ.
ಮನೋಜಪ್ಪ, ಹೋಗಪ್ಪ, ಹೋಗಿ ಡಾಕ್ಟರ್ ಕರ್ಕೊಂಬೋಗು. ಬದುಕೇಳ ಅಂತ ಹೇಳೋಗು ಸುನೀತಾ, ಕರ್ಕೊಂಬ ಮೊದ್ಲ. ಮತ್ತೇನ್ರ ಹೆಚ್ಚು ಕಮ್ಮಿ ಆಕಿನ ಮುಂಚೆಕ ಆಕಿನ ಉಳಿಸ್ಯಾಣ. ಹೋಗು ಹೋಗು ಮನೋಜಪ್ಪ. ಹ್ಞೂ ರೀ ಮಾವರ, ಆಕಿನ ಒಂಚೂರು ನೋಡ್ಕೊತೀರಿ. ನಾ ಬರ್ತೀನಿ, ನಾ ಬರ್ತೀನಿ. ಸಿಸ್ಟ್ರ, ಸಿಸ್ಟ್ರ, ನನ್ನ ಹೆಂಡತಿ ಬದುಕೇಳ್ರಿ. ಡಾಕ್ಟ್ರ, ಡಾಕ್ಟ್ರ, ಸಿಸ್ಟ್ರ, ಎಲ್ಲದಿರಿ ಎಲ್ರು?
ಅವ್ವ, ನನ್ನ ಕೂಸು ಕೊಡು. ಅವ್ವ, ನನ್ನ ಕೂಸು, ಅವ್ವ, ನನ್ನ ಕೂಸು. ನೋಡ್ಲಿ ಇಲ್ಲಿ, ಇಲ್ಲಿ ನೋಡ್ಲಿ ಇಲ್ಲಿ. ಲೇ, ಕಣ್ಬಿಟ್ಟು ನೋಡು. ಸುನೀತಾ, ಸುನೀತಾ, ನಿನ್ನ ಕೂಸು, ನಾವು ಎಲ್ಲರೂ ಇಲ್ಲೇ ಅದೀವಿ. ನೋಡಿಲ್ಲಿ, ನೋಡಿಲ್ಲಿ.
ನನ್ನ ಮಗಳ, ಇಲ್ಲಿ ನೋಡ ಇಲ್ಲಿ ಯವ್ವ.
ಅಕ್ಕರ, ಕೊಡ್ರಿ ಆ ಕೂಸಕ್ಕಿ, ಅಕ್ಕಿ ಕೈಯ ಕೊಡ್ರಿ. ಹಿಡ್ಕಣಕ ತ್ರಾಣಿಲ್ಲ, ಕೂಸ್ ಕೂಸ್ ಅಂತ ನನಕತ್ತಾಳ. ಕೊಡ್ರಿ, ಅಕ್ಕಿ ಕೂಸ್ ಅಕ್ಕಿ ಕೈ ಕೊಡ್ರಿ. ಮೆಲ್ಕ ಮೆಲ್ಕವ, ಮೆಲ್ಕಿದ್ಗೆ. ಯವ್ವ, ಇನ್ನ ನನ್ನ ಮಗಳ ಸಾಣದ ಅಂತಾಕಿಗೆ ಆಡೋ ಕೂಸಿಗೊಂದು ಕಾಡೋ ಕೂಸು ಅನ್ನಂಗ ಆತ. ಭಗವಂತ ದೊಡ್ಡ ತಪ್ಪ ನೀನು, ಕರಿನ ದೊಡ್ಡತ ಉಳಿಸ್ಬಿಟ್ಟೆ ನನ್ನ ಮಂತನ, ನನ್ನ ಮನಿ ಎಲ್ಲಾನು ಉಳಿಸ್ಬಿಟ್ಟೆಪ್ಪ, ಎಲ್ಲಾನು ಉಳಿಸ್ಬಿಟ್ಟೆ. ಇಲ್ಲೇ ನಿನಗ ತ್ರಾಣಿಲ್ಲ ಮೊದ್ಲ. ಆ ಹುಡುಗನ್ ಹಿಡ್ಕೊಂಡಾಗತ್ತ. ಮೆಲ್ಕ ಬಿಟ್ಟಿಗಿಟ್ಟಿ ಕೈ ಕೂಸ್ನ. ಸುನೀತಿ, ಗಟ್ಟಿ ಹಿಡ್ಕೊ ಹಗರ್ಕಿಲೆ. ಈ ಏಟತ್ ಹೋದಿತ್ತ ಡಾಕ್ಟರ್ ಕರ್ಕೊಂಬರಕ? ನಂಗೆ ನಿದ್ದೆ ಬರತ್ತೈತೆ. ನೀನು ಕೂಸ್ ತಗೋ, ನಂಗೆ ಕೂಸ್ ತಗೋ ಈಗ ನೀನು. ಹ್ಮ್ ಹ್ಮ್ ತಗೊಂತೀನಿ. ಅದ ಕೂಸಿಂದ ನೀನ್ ಇವತ್ತು ಜೀವಂತದಿಲ್ಲೇ, ಅದ ಕೂಸಿಂದ ನೀನ್ ಜೀವಂತದಿದಿ. ಯಪ್ಪ ಪರಮಾತ್ಮ, ಹಣಿ ಹಣಿ ಬಡ್ಕೊಂಡು ನಾ ಗಲ್ಲ ಗಲ್ಲ ಬಡ್ಕೊಂಡು ಹತ್ತಿದ್ದೆ. ಯಪ್ಪ, ಉಳಿಸ್ಬಿಟ್ಟೆಪ್ಪ ನನ್ನ ಮಗಳನ್ನ, ನನ್ನ ಮಗಳು ಉಳಿಸ್ಬಿಟ್ಟಿ ತಂದೆ, ಉಳಿಸ್ಬಿಟ್ಟಿ. ಇನ್ನು ಸ್ವಲ್ಪ ತಿಡ್ಕ ಆ ಕೂಸ್ನ, ಡಾಕ್ಟರ್ ಬರೋವರೆಗೂ ಹಿಡ್ಕ.
ಏನ್ರಮ್ಮ, ಬರ್ಲಿ ಒಂದ್ ನಿಮಿಷ, ನೀವು ಇತ್ತ ಕಡೆ ಬರ್ರಿ. ಆಮೇಲೆ ನೀವೆಲ್ಲರೂ ಹೊರಗೆ ನಡ್ರಿ ಇಲ್ಲಿಂದ. ಆ ಕೂಸು ಕರ್ಕೋರಿ ಇಲ್ಲಿ, ಹೇಳ್ತೀನಿ. ಕರ್ಕೋರಿ ಮಾ, ಬಡಬಡ.
ಹ್ಞೂ ಡಾಕ್ಟರ್, ಕರ್ಕೊಂಡು ಹೊಂಟೇರಿ.
ಏನಾಗ್ತೈತಿ ನಿಮಗ? ಏನಾರ ತ್ರಾಸ ಐತೆನ? ಏನಾಗ್ತೈತಿ ಹೇಳ್ರಿ. ಅದು ಹೆಂಗ ಉಸಿರನೇ ಇರ್ಲಿಲ್ಲ ದೇಹದಾಗ, ಅದು ಹೆಂಗ ಉಸಿರಾಡ್ಸಕತ್ರ?
ಎಲ್ಲ ನಾರ್ಮಲ್ ಐತಲ್ಲ, ನಾಡಿನೂ ಕರೆಕ್ಟ್ ಐತಿ. ಒಂದು ನಿಮಿಷ, ನಾನು ಸ್ಟೆಥೋಸ್ಕೋಪ್ ಇಟ್ಟು ಚೆಕ್ ಮಾಡ್ತೀನಿ. ನೀವು ಜೋರಾಗಿ ಉಸಿರಾಡಿಸ್ಬೇಕು. ನಿಮ್ಗೇನಾರು ಉಸಿರಾಡ್ಸಕ್ಕೆ ಏನಾರ ತೊಂದರೆ ಆಕತ್ತೈತೇನ?
ಇಲ್ರಿ, ಉಸಿರಾಡ್ಸಕ್ಕೆ ಏನು ತೊಂದರೆ ಆಗೋಲ್ದು. ಆದ್ರ ಸುಸ್ತು ಅನ್ಸಕತ್ತೈತಿ, ದೇಹ ವಜ್ಜ ಅನ್ಸಕತ್ತೈತಿ, ಹೊಟ್ಟೆ ಕಾಲು ಎಲ್ಲ ನೋಯಾಕತ್ತವು.
ಹಾಂ ಹಾಂ, ಒಂದು ಸ್ವಲ್ಪ ಈಗ ಡೆಲಿವರಿ ಈಗ ಆಗೈತಲ್ಲ, ಅದೆಲ್ಲ ನಿಮಗೆ ಸಹಜವಾಗೇ ಇರುತ್ತಾ. ನಿಮಗೆ ಸಿಸ್ಟರ್ಗೆ ಇಂಜೆಕ್ಷನ್ ಕೊಡೋಕೆ ಹೇಳ್ತೀನಿ, ಎಲ್ಲ ಸರಿ ಹೋಗ್ತೈತಿ. ಎದೆ ನೋವು, ಎದೆ ಭಾರ ಅಥವಾ ಉಸಿರಾಡ್ಸಕ್ಕೆ ಏನಾರ ತೊಂದರೆ ಆ ಥರ ಏನಾರು ಇದ್ರೆ ಹೇಳಿ. ನೀವು ಸಹಜವಾಗಿ ಉಸಿರಾಟ ಮಾಡಕತ್ತೀರಲ್ಲ, ಸ್ವಲ್ಪ ಜೋರಾಗಿ ಉಸಿರು ಎಳ್ಕೊಳ್ಳಿ. ಇದು ಚಲೋ ಇಲ್ಲ, ನಾನು ಕೊಳ್ಳಾಗಿರೋದು. ಬೇರೆ ಕೊಡ್ರಿ ಇಲ್ಲಿ, ನಿಮ್ದು ಸ್ಟೆಥೋಸ್ಕೋಪ್ ಕೊಡ್ರಿ ಇಲ್ಲಿ ಸಿಸ್ಟರ್, ನೀವು ಕೊಡಿ. ಜೋರಾಗಿ ಉಸಿರು ತಗೊಳಮ್ಮ. ಏನಾರ ತ್ರಾಸ ಅನ್ಸಕತ್ತೈತಾ?
ಹ್ಞೂ.
ಸರಿ, ಇನ್ನೊಂದ್ಸರಿ ಜೋರಾಗಿ ದೀರ್ಘವಾಗಿ ಉಸಿರು ತಗೋ.
ಹ್ಞೂ.
ಸರಿ ಆಯಿತು, ನಾನು ಸಿಸ್ಟರ್ಗೆ ಹೇಳ್ತೀನಿ, ನಿಮಗೊಂದು ಸಲೈನ್ ಹಚ್ತಾರ. ನಿಮ್ಗಾದ್ರ ಎದ್ದು ಕೂತ್ಕೊಂಡು ಇನ್ನೊಂದು 2-3 ಅವರ್ ಬಿಟ್ಟು ಮಗುಗ ಎದೆ ಹಾಲು ಕುಡಿಸ್ರಿ. ಆಗ್ಲಿಲ್ಲ ಅಂದ್ರೆ ಹಿಂಗೆ ಮಲ್ಕೊಂಡಿರ್ರಿ, ಮಗುದು ನಾವು ನೋಡ್ಕೋತೀವಿ. ನಿಮ್ಗೆ ಯಾವಾಗ ಸುಸ್ತು ಕಡಿಮೆ ಅನ್ಸುತ್ತೆ ಅವಾಗ ಮಾತ್ರ ಎದ್ದು ಕುತ್ಕೊಳ್ಳೋ ಪ್ರಯತ್ನ ಮಾಡ್ರಿ, ಹಾಲು ಕುಡ್ಸೋ ಪ್ರಯತ್ನ ಮಾಡ್ರಿ. ಇಲ್ಲ ಅಂದ್ರೆ ನೀವು ನಿಮ್ದು ಪೂರಾ ನೀವು ಗುಣಮುಖ ಆದ್ಮೇಲೆ ಮಗುಗೆ ನೀವು ಎದೆ ಹಾಲು ಕುಡಿಸುವಂತ್ರಿ ಅಂತ ತಿಳಿತಾ? ಇನ್ನೊಂದ್ಸರಿ ದೀರ್ಘವಾಗಿ ಉಸಿರು ತಗೊಂಡು ಬಿಗಿ ಹಿಡ್ಕೊಳ್ಳಿ, ಒಂದ್ ಎರಡೇ ಸೆಕೆಂಡು, ಎರಡು ನೀವು ಇಟ್ಕೊಳ್ಳಿ, ನಾನು ನೋಡ್ತೀನಿ 2 ಸೆಕೆಂಡು. ನೀವು ನಾರ್ಮಲ್ ಅದೀರಿ. ನಿಮ್ಗೆ ನೋವಿಗೆ ಸಿಸ್ಟರ್ ಇಂಜೆಕ್ಷನ್ ಕೊಡ್ತಾರ. ನೀವು ಮಲ್ಕೊಂಡು ರೆಸ್ಟ್ ಮಾಡ್ರಿ, ಏನೂ ಆಗಲ್ಲ. ನಿಮ್ಗೆ ಎಷ್ಟು ವಿಶ್ರಾಂತಿ ಸಿಗುತ್ತೋ ಅಷ್ಟು ನಿಮ್ಮ ಬೆನ್ನಿಗೂ ಹೊಟ್ಟೆಗೂ ಒಳ್ಳೇದು. ನಿಮ್ಗೆ ನಾರ್ಮಲ್ ಡೆಲಿವರಿ ಆಗಲಿಲ್ಲ, ಸಹಜವಾದ ಹೆರಿಗೆ ಆಗದಿರುವ ಕಾರಣ ನಿಮಗೆ ನಾವು ಆಪರೇಷನ್ ಮಾಡಿ ಹೊಟ್ಟೆಯಿಂದ ಮಗುನ ತೆಗ್ದಿವಿ. ಅದಕ್ಕೆ ನಾವು ಸಿಸೇರಿಯನ್ ಅಂತ ಅಂತೀವಿ, ಸಿಸೇರಿಯನ್ ಮಾಡೀವಿ.
ಸಿಜಿಂಗ್?
ಅಲ್ಲಮ್ಮ, ಸಿಸೇರಿಯನ್ ಅಂತಾರ. ಅದನ್ನ ಮಾಡಿ ಹೊಟ್ಟೆಯಿಂದ ಮಗುನ ತೆಗ್ದಿವಿ ಕೊಯ್ದು. ಈಗ ನೀವು ಆರಾಮಾಗಿ ಮಲ್ಕೊಳ್ಳಿ. ನಿಮ್ಗೆ ಯಾವಾಗ ಆರಾಮ ಅನ್ಸುತ್ತಾ ಅವಾಗ ಮಗುಗೆ ಎದೆ ಹಾಲು ಕುಡಿಸಿ. ಮಗುದು ಹಾಲಿಂದು ನೀವು ಯಾವುದೇ ರೀತಿಯಾಗಿ ಟೆನ್ಷನ್ ತಗೋಬೇಡಿ. ನಿಮ್ಗಾದ್ರ ಮಲ್ಕೊಂಡಲ್ಲೇನ ಹಾಲು ಕುಡ್ಸೋ ಪ್ರಯತ್ನ ಮಾಡ್ರಿ. ಹೆಂಗೆ ಹಾಲು ಕುಡ್ಸೋದು ಏನು ಅಂತ ಹೇಳಿ ನಮ್ಮ ಸಿಸ್ಟರ್ ಬಂದು ನಿಮ್ಗೆ ಹೇಳ್ಕೊಡ್ತಾರೆ. ಮಲ್ಕೊಳ್ಳಿ ಆರಾಮಾಗಿ. ಏನು ತೊಂದರೆ ಇಲ್ಲ, ಸಹಜವಾಗಿ ಉಸಿರಾಟ ಮಾಡಿ.
ಚಿಕ್ಕಮ್ಮರ, ಇಲ್ಲೇ ಇರಲ್ರಿ ಕೂಸು. ನನ್ನ ಕೂಸು ನನ್ನಿಂದ ದೂರ ಮಾಡಬೇಡ್ರಿ.
ನೋಡ್ರಿ, ನಾವಂತರೂ ಇನ್ನೊಂದು 4-5 ದಿನ ಅವ್ರನ್ನ ಕಳ್ಸೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ಆ ವಿಷಯ ಗೊತ್ತಾಗೋದು ಬೇಡ, ನಿಮ್ಗೆ ಗೊತ್ತೈತಿ ಯಾಕಂತ ಹೇಳಿ. ಅವರು ಇವಾಗ ವಿಶ್ರಾಂತಿ ಮಾಡೋದು ಬಹಳ ಮುಖ್ಯ ಆಗಿರ್ತೈತಿ. ಆಮೇಲೆ ನೀವು ಹಾಲು ಕುಡ್ಸೋ ಪ್ರಯತ್ನ ಮಾಡೋಕ್ಕೋಸ್ಕರ ಅವ್ರನ್ನ ತುಂಬ ಹೊತ್ತು ಕೂರ್ಸೋದು, ಆಮೇಲೆ ತುಂಬ ಹೊತ್ತು ಮಲಗಿಸಿ ಬೆನ್ನು ಥರ ಹೊಳ್ಳಿ ಮಲಗಿಸೋದು, ಈ ಥರ ಎಲ್ಲ ಮಾಡಂಗಿಲ್ಲ. ಮಗುಗ ಹಾಲಿನ ವ್ಯವಸ್ಥೆನ ನಾವೆಲ್ಲ ಸಿಸ್ಟರ್ಗಳು ಬಂದು 2 ಹೊತ್ತು 3 ಹೊತ್ತು ಅವ್ರು ಯಾವಾಗ ಅದು ಮಗು ಅಳುತ್ತಾ ಅವಾಗ ಬಂದು ಕುಡಿಸ್ತಾರೆ. ಎಷ್ಟೊತ್ತು ಬೇಕು ಅಂತ ಸಿಸ್ಟರ್ ಗೊತ್ತಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಬಲವಂತ ಮಾಡಬೇಡಿ, ತಿಳಿತಾ? ಆಮೇಲೆ ಏನು ಸಕ್ಕರೆ ನೀರು ಹಚ್ಚಿದೆ, ಜೇನುತುಪ್ಪ ತಂದು ನೆಕ್ಕಕ್ಕೆ ಹಚ್ಚಿದೆ, ಮಗು ಮಲಿ ಹಿಡಿವಲ್ದಂತೇಳಿ ನೀವೇನಾರ ಜಾಸ್ತಿ ರಗಳಿ ಮಾಡಿದ್ರ ಅದು ಚೆನ್ನಾಗಿರಲ್ಲ. ಏನು ಮಾಡಬೇಡಿ, ತಾಯಿ ಹಾಲೇ ಶ್ರೇಷ್ಠ. ಆದಷ್ಟು ಈಗಲೇ ಎದೆ ಹಾಲು ಕುಡಿಸ್ಬೇಕು, ಪ್ರಯತ್ನ ಮಾಡೋಣ. ಸಾಯಂಕಾಲ ಅವ್ರನ್ನ ಸ್ವಲ್ಪ ರೆಸ್ಟ್ ಮಾಡಲಿ. ರೆಸ್ಟ್ ಮಾಡಾದ್ಮ್ಯಾಗ ಅವರು ತಾಯಿ ಎದೆ ಹಾಲು ಕುಡಿಸೋ ಪ್ರಯತ್ನ ಮಾಡೋಣ ಅಂತ. ತೀತಾ?
ಹ್ಞೂ ಸರ್, ತಿಳಿತ್ರಿ. ಹಿಂಗ ನನ್ನ ಮಗಳು ಆರಾಮಿದ್ರೆ ಸಾಕು. ಆಯ್ತ್ರಿ, ಇನ್ 4 ದಿನ ಯಾಕ್ರಿ, 8 ದಿನ ಇರ್ತೀನಿ ದವಾಖಾನೆಗೆ. ನನ್ನ ಮಗಳ ಜೊತೆಗೆ ನಾನು ಇರ್ತೀನಿ. ನನಗೇನು ತೊಂದ್ರೆ ಇಲ್ಲ, ನನಗೇನು ತೊಂದ್ರೆ ಇಲ್ಲ.
ಹಾಂ, ಆಯ್ತಮ್ಮ, ತೊಂದ್ರೆ ಇಲ್ಲ ಅಂದ್ರೆ ಪರವಾಗಿಲ್ಲ. ಇವಾಗ ಅವ್ರು ಮಲಗ್ಲಿ. ನೋಡಿ, ಹಾಸ್ಪಿಟ್ಲ್ ಒಳಗ ಒಂದು ರೂಲ್ಸ್ ಅಂತ ಇರುತ್ತೆ, ಅಂದ್ರ ಒಂದು ಪದ್ಧತಿ ಐತಿ. ಏನಂದ್ರ ಪೇಷಂಟ್ ಜೊತೆಗೆ ಒಬ್ರ ಯಾರಾರ ಇರಬೇಕು, ಇಷ್ಟಕ್ಕೊಂದ್ ಮಂದಿ ಇರಂಗಿಲ್ಲ, ತಿಳಿತಾ? ಈಗ ಇದು ಜನರಲ್ ವಾರ್ಡ್ ಆಗಿರೋದ್ರಿಂದ ನಿಮ್ಗೊಬ್ರಿಗೆ ಕೆಳಗಲ್ಲಿ ಕುತ್ಕೊಳ್ಳೋಕೆ ಮಾತ್ರ ಜಾಗ, ಯಾರ ಒಬ್ರು ಇರಬೇಕು. ಇಲ್ಲ ಗಂಡ ತಾಯಿ ತಂದಿ ಯಾರ ಒಬ್ರು. ಗಂಡ ತಾಯಿ ತಂದಿಕ್ಕಿಂತ, ಗಂಡ ಮತ್ತು ಅಪ್ಪಂಕಿಂತ ತಾಯಿ ಇರೋದು ಉತ್ತಮ. ಒಬ್ರು ಯಾರು ಇರ್ರಿ, ತಿಳಿತಾ? ಒಬ್ರಮ್ಮ ಬನ್ನಿ, ಉಳ್ಕಿದಾರ. ಹ್ಞೂ ಸರ, ಬಂದ್ವಿ. ಯವ್ವ, ಮಗಳ ಸುನೀತಾ, ಸುನಿ.
ಅಯ್ಯೋ, ನಾನು ನಂಗೆ ಯಾಕೆ ಕೂಸಾಗೈತಂತನ ಕೇಳಲಿಲ್ಲ. ಯವ್ವ, ನಂಗೆ ಯಾಕೆ ಕೂಸಾಗೈತೆ?
ನಿನಗೆ ಹೆಣ್ಮಗು ಆಗೈತವ, ನಿನಗೆ ಹೆಣ್ಣು ಹುಟ್ಟೈತಿ. ನನ್ನ ಹೆಂಡ್ತಿ ಬಂದಾಳ, ನನ್ನ ಹೆಂಡ್ತಿ, ಸಣ್ಣ ಹೆಂಡ್ತಿ.
ಹಾ ನೋಡವ, ನಿಮ್ಮಪ್ಪಗ ಇಬ್ರಿಬ್ರು ಸಾಕಾಗಲ್ರ, ಮತ್ ಸಣ್ಣ ಅಂತ ಬೇಕಂತ. ಅದಕ್ಕೆ ನಿಮ್ಮಪ್ಪನ ಆಸೆನ ಈಡೇರ್ಸ್ಬೇಕಂತ ಹೇಳಿ ಆ ದೇವ್ರು ಇನ್ನೊಂದು ಹೆಂಡತಿನ ನಿಮ್ಮಪ್ಪ ಕೊಟ್ಬಿಟ್ಟಾನ. ಹೆಣ್ಣಾಗೈತವ ನಿನಗ, ಹೆಣ್ಣು ಕೂಸುಟ್ಟೈತಿ ಸುನೀತಾ. ಹೌದಾ, ನನಗೆ ಹೆಣ್ಮಗು ಆತ.
ತ್ರಾಸ ಮಾಡ್ಕೋಬೇಡ ನನ್ನ ಮಗಳ, ತ್ರಾಸ ಮಾಡ್ಕೋಬೇಡವ್ವ. ಆರಾಮಾಗಿ ಮಕ್ಕೊಂಡು ನೀನು ವಿಶ್ರಾಂತಿ ಮಾಡು. ಹಾಂ, ಭಾಳ ಮಂದಿ ಇರಂಗಿಲ್ಲ ಅಂತ ವಿಷಯನ ನಾವು ಊರಾಗ ಹೋಗಿ ಹೇಳ್ತೀವಿ. ನಾವು ನಿನ್ನ ಹುಬ್ಳಿ ಕರ್ಕೊಂಬಂದೀವ ಯವ್ವ, ಹುಬ್ಳ್ಯಾಗದೀವಿ. ಏನು ಮಾಡ್ಬೇಕು, ನಿನಗೆ ಬಹಳ ಅಂದ್ರೆ ಭಾಳ ತ್ರಾಸಾಗಿತ್ತು ಹೆರಿಗೆ ಹೊತ್ನ್ಯಾಗ, ಅದಕ್ಕೆ.
ಅದೆಲ್ಲ ಇರುವಲ್ದಕ್ಕ ಬಿಡ್ರಿ. ನೀವು ಹೋರಿ, ನಿಂತ ಬೆಟ್ಟಕ್ಕಿನ ಮ್ಯಾಗನ ಹಂಗ ಆಕಿನ ಕರ್ಕೊಂಬಂದೀವಿ. ಹೋಗಿ ಒಂದಿಷ್ಟು ಬಟ್ಟಿ ಅವು ಇವು ಹೊಚ್ಕೊಳಕ ಅವೆಲ್ಲ ಹಾಕಿದ್ದು ಒಂದು ಚೀಲ ರೆಡಿ ಮಾಡಿಟ್ಟಿದ್ ನಾನು. ಆ ಚೀಲನ ತೊಗೊಂಬರ್ರಿ. ಅದ್ರಾಗ ಮಲಿ ಬಟ್ಟಿ, ಕೂಸಿಗೆ ಹೇಲರ್ಬಿ ಎಲ್ಲ ಅದಾವು. ಆಮೇಲೆ ಹಾಕಸಾಕ ಕುಂಚಿಗೆ, ತಲೆ ಕಟ್ಟಕ್ಕ ಎಲ್ಲ ಐತಿ, ಅದನ್ನ ತೊಗೊಂಬರುವಂತ್ರಿ ಅಂತ. ಹೋರಿ, ಹಂಗ ಊರಾಗ ಎಲ್ಲಾರು ಗಾಬ್ರಾಶಾರ, ಬಡ ಬಡ ಊರಿಗೆ ಹೋಗಿ ಎಲ್ಲಾರ್ಗೂ ಸುದ್ದಿ ಮುಟ್ಟಿಸ್ರಿ, ಹೋರಿ. ಹ್ಞೂನಮ್ಮ ಸುನೀತಾ, ನೀನು ನಿಮ್ಮವ್ವ ಇಲ್ಲೇ ಇರ್ರಿ, ನಾವು ಮೂರು ಮಂದಿ ಹೋಗ್ತೀವಿ, ವಾಪಸ್ ನಿನ್ನ ಗಂಡನ ಕಳಿಸ್ಕೊಡ್ತೀವಿ. ಆ.
ಹ್ಞೂನವ್ವ, ನಾನು ಎತ್ತು ಎಮ್ಮಿ ಕರ ಬಿಟ್ಟು ಬಂದಿನ. ಅವು ಮಕ್ಳು ಇದ್ದಂಗಲ್ಲವ ನಮಗ, ಹೌದಲ್ಲ? ಅದಕ್ಕೆ ನಿಮ್ಮವ್ವ ಇದ್ದು ಏನು ಬೇಕಾದ್ ನೋಡ್ಕೊಂತಾಳ, ಮತ್ತು ನಿನ್ನ ಗಂಡಿರ್ತಾನೆ. ನಾನು ಮತ್ತೊಂದು 2 ದಿನ ಬಿಟ್ಟು ಬರ್ತೀನಿ. ಏನು ಮತ್ತು ಪಾಪ ಸುನೀತಾ, ಈರಣ್ಣ ಎಲ್ಲರೂ ಅಲ್ಲೇ ನಿನ್ನ ಗಂಡ ಮನೆಗೆ ಅದಾರ. ಅವ್ರನ್ನ ಕರ್ಕೊಂಡು ಊರಿಗೆ ಹೊಕ್ಕಿ ನಾನು. ನೀನು ಹುಷಾರಾಗಿರ್ತೀಯ ಯವ್ವ ನನ್ನ ಮಗಳ.